ನಮಸ್ಕಾರ ವೀಕ್ಷಕರೇ, ಚೇತನ ಸ್ಟಡಿ ಇನ್ಫಿನಿಟಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದ್ರಲ್ಲಿ ನಾವು DVG ಅವರ ಮಂಕುತಿಮ್ಮನ ಕಗ್ಗ, ಅದರಲ್ಲಿ ಬರುವ ಒಂದು ಕಗ್ಗವನ್ನು ನಾವು ನೋಡೋಣ. DVG ಅವರ ಮಂಕುತಿಮ್ಮನ ಕಗ್ಗ ಕನ್ನಡದ ಭಗವದ್ಗೀತೆ ಅಂತಲೇ ಕರೆಯಲ್ಪಡುತ್ತದೆ. ಹಾಗಾಗಿ ಈ ಕಗ್ಗದಲ್ಲಿ ನಾವು ಬಹಳಷ್ಟು ಮನುಷ್ಯರಿಗೆ ಬೇಕಾಗಿರುವಂತಹ ಸಲಹೆಗಳು, ಸೂಚನೆಗಳು ಅಥವಾ ಅನುಭವಗಳನ್ನು ನಾವು ನೋಡ್ಬೋದು. ಅದೇ ರೀತಿ ಈ ಕಗ್ಗದಲ್ಲಿ ಒಂದು ಸುಂದರ ಅನುಭವ, ಒಂದು ವಿಶ್ಲೇಷಣೆ ಇದೆ. ಈ ಕಗ್ಗ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡೋಣ. ಅಂತರಂಗವನ್ನೆಲ್ಲ ಬಿಚ್ಚಿ ತೋರುಪನಾರು, ಅಂತರ ಗರ್ಭೀರಗಳ ತಾನೇ ಕಂಡವನಾರು, ಗಂತಿಗಳು ಗಂಟುಗಳು ಮಡಿಪು ಮಡಿಪುಗಳಲ್ಲಿ ಸ್ವಂತಕ್ಕೆ ದುರ್ದಶ ಮಂಕುತಿಮ್ಮ. ಈ ಕಗ್ಗದ ತಾತ್ಪರ್ಯ ತುಂಬ ಸುಂದರವಾಗಿದೆ. ಏನಪ್ಪ ಅಂತ ಅಂದರೆ, ನಮ್ಮ ನಮ್ಮ ಅಂತರಂಗದಲ್ಲಿ ಏನೇನಿದೆ ಅಂತ ನಾವು ಹೇಗೆ ತಿಳ್ಕೊಳೋದು, ಅಥವಾ ಬೇರೆಯವರು ನಮ್ಮ ಅಂತರಂಗವನ್ನು ಎಳೆ ಎಳೆಯಾಗಿ ನೋಡೋದಕ್ಕೆ ಸಾಧ್ಯನಾ? ನಮ್ಮ ಅಂತರಂಗದ ಗಂಭೀರತೆಯನ್ನು ಯಾರು ಕಂಡಿದ್ದಾರೆ? ನಮ್ಮ ಅಂತರಂಗದಲ್ಲಿ ಇರುವ ವಿಚಾರ, ವಿಷಯಗಳು, ಮನಸ್ಸಿನ ಮಡಿಕೆ, ಹಾಗೆ ಮನಸ್ಸಿನ ತಿರುವು ತಿರುವುಗಳಲ್ಲಿ ಗಂಟು ಗಂಟಾಗಿ ಸೇರಿಕೊಂಡು ಬಿಟ್ಟಿದೆ. ನಮ್ಮ ಮನದಾಳದಲ್ಲಿ ನಮ್ಮ ಅನುಭವಕ್ಕೆ ಬರುವುದು ಕಷ್ಟವಾಗಿದೆ. ಹಾಗಾದರೆ ನಮ್ಮ ಅಂತರಂಗವನ್ನು ಬೇರೆಯವ್ರಿಗೆ ನಾವು ಹೇಗೆ ತೋರ್ಸೋಕ್ಕಾಗುತ್ತೆ, ಅಥವಾ ನಮ್ಮ ಅಂತರಂಗವನ್ನು ಸಂಪೂರ್ಣವಾಗಿ ಬೇರೆಯವರು ಹೇಗೆ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಅನ್ನೋದು ಪ್ರಶ್ನೆ. ನಮ್ಮ ಅಂತರಂಗ ಎಷ್ಟು ಆಳ ಮತ್ತು ಅಗಾಧವಾಗಿದೆ ಅಂದರೆ ಒಂದು ಸಮುದ್ರದಷ್ಟು ದೊಡ್ಡದು, ಅಷ್ಟೇ ದೊಡ್ಡದಿರಬೇಕು ನಮ್ಮ ಅಂತರಂಗ. ಅದರ ಆಳ, ವಿಸ್ತಾರ ಎಲ್ಲನೂ ತುಂಬ ಬಹಳ ಆಳವಾಗಿದೆ, ತುಂಬ ವಿಸ್ತಾರವಾಗಿದೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಒಂದೇ ಕ್ಷಣದಲ್ಲಿ ಹತ್ತು ಹಲವಾರು ವಿಚಾರಗಳು, ಆಲೋಚನೆಗಳು ತೆರೆ ತೆರೆಯಾಗಿ ಬಂದು ಹೋಗುತ್ತವೆ. ಇವೆಲ್ಲ ಒಳಗೇ ಇದ್ದು ಆಗಾಗ ಸಮುದ್ರದಲ್ಲಿ ಹೇಗೆ ಅಲೆಗಳಂತೆ ಬರುತ್ತದೋ ಹಾಗೆ ನಮ್ಮ ಮನಸ್ಸಿನಲ್ಲೂ ಸಹ ಬರುತ್ತದೆ. ನಮ್ಮ ಮನಸ್ಸಿನಲ್ಲಿ ಒಂದು ಕ್ಷಣದಲ್ಲಿ ಒಂದು ಶಬ್ದ, ಸ್ಪರ್ಶ, ರೂಪ ಹೀಗೆ ವಿಧ ವಿಧವಾಗಿ ನಾವು ನೆನಪಿನಲ್ಲಿ ಇಟ್ಕೋತೇವೆ. ಅದೇ ಥರ ನಮ್ಮ ಮನಸ್ಸು ಒಂದು ವಿಚಾರವನ್ನು ನೆನಪಿಟ್ಕೊಳುತ್ತೆ, ಇನ್ನೊಂದು ವಿಚಾರವನ್ನು ಒಂದು ಸ್ವಲ್ಪ ದಿನ ಆದಮೇಲೆ ಮರ್ತೋಗುತ್ತೆ. ಹಾಗಾದರೆ ನಮಗೆ ಇದರಲ್ಲಿ ಹೇಗೆ ನಾವು ನಿಯಂತ್ರಣ ಇಟ್ಕೊಳೋದು, ನಾವು ನಿಯಂತ್ರಿಸೋಕ್ಕೆ ಆಗುತ್ತಾ? ಹೌದು, ನಾವು ನಮ್ಮ ಮನಸ್ಸಿನ ಆಳಕ್ಕೆ ಹೋಗಿ ನಾವು ಹೋಗಿ ಕುಳಿತು ಬಿಡ್ತೇವೆ ಈ ವಿಷಯವಾಗಿ. ಕೆಲವು ವಿಷಯಗಳಿಗೆ ಹಾಗೆ ಶಾಶ್ವತವಾಗಿ ಉಳಿದುಬಿಡುತ್ತೆ.
ಹಾಗೆ ಯಾವುದೋ ಒಂದು ವಿಚಾರ ನಮ್ಮ ಮನಸ್ಸಿಗೆ ಹೇಗೆ ಬಂತು ಅನ್ನೋದು ನಾವು ಯೋಚನೆ ಮಾಡಿದ್ರೆ ಅದನ್ನು ನಾವು ನೆನಪಿಟ್ಕೊಳೋದಕ್ಕೆ ಆಗೋದಿಲ್ಲ. ಇದೊಂದು ಕಷ್ಟದ ವಿಷಯ. ಹಾಗೆ ಎಷ್ಟೋ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಬೇಡ ಅಂದರೂ ಸಹ ನಾವು ನೆನಪು ಮಾಡ್ಕೊತಾನೆ ಇರ್ತೇವೆ. ಹಾಗಾದರೆ ಇದನ್ನು ನಿಯಂತ್ರಿಸಲು ಆಗುವುದಿಲ್ವೇ? ನಮ್ಮ ಅಂತರಂಗದ ಭಾವನೆಗಳು ನಮಗೆ ಅರ್ಥವಾಗೋದೇ ಕಷ್ಟ. ನಮಗೆ ಅರ್ಥವಾಗೋದು ಕಷ್ಟ ಅಂದರೆ ಬೇರೆಯವರು ಹೇಗೆ ನಮ್ಮ ಅಂತರಂಗವನ್ನು ಅರ್ಥ ಮಾಡ್ಕೋತಾರೆ ಅಲ್ವಾ? ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ಇರುವ ಪದರ ಪದರಗಳು ಗಂಟು ಗಂಟಾಗಿ ಇರುತ್ತೆ, ಗೋಜಲು ಗೋಜಲಾಗಿ ಇರುತ್ತೆ, ಎಲ್ಲನೂ ಒಂಥರ ಸೇರಿಕೊಂಡಿರುತ್ತೆ. ನಮ್ಮ ಚಿಂತೆಗಳು ಸಾವಿರಾರು ವಿಷಯಗಳಲ್ಲಿ ಮನಸ್ಸು ತುಂಬಿಕೊಂಡಿರುತ್ತೆ. ಈ ಯೋಚನೆಗಳು ಸುಮ್ಮನೆ ಬಂದು ಹೋದರೆ ಚಿಂತೆ ಇಲ್ಲ, ಆದರೆ ಅದು ನಮ್ಮನ್ನು ಅಲುಗಾಡಿಸಿ ನಮ್ಮ ಜೀವನವನ್ನೇ ಕ್ಲಿಷ್ಟತೆಗೆ ತಳ್ಳಿದರೆ ಅದು ಕಷ್ಟದ ವಿಷಯ. ಹಾಗಾಗಿ ನಾವು ಎಲ್ಲಿವರೆಗೂ ಚಿಂತೆ ಮಾಡದೇ ಇರ್ತೀವೋ ಅದು ನಮಗೆ ಒಳ್ಳೆಯದು. ನಮ್ಮ ಮನಸ್ಸನ್ನು ವಿಶ್ಲೇಷಣೆ ಮಾಡುವುದು ಅಷ್ಟು ಸುಲಭವಲ್ಲ. ಹಾಗಾಗಿ ಸ್ವಂತಕ್ಕೆ ದುರ್ದಶ ಅಂತ DVGಯವರು ಹೇಳ್ತಾರೆ. ನಮ್ಮ ಪರಿಮಿತಿಯಲ್ಲಿ, ಮಿತಿಯಲ್ಲಿ ಯಾವುದ್ಯಾವುದು ನಮ್ಮ ಮನಸ್ಸಿನಲ್ಲಿ ತಳಹದಿಯಲ್ಲಿ ಉಳಿದುಕೊಂಡಿರುತ್ತೋ ಅದೇ ನಮಗೆ ಚಿಂತೆಯನ್ನು ಕಾಡುತ್ತದೆ. ಹೀಗೆ ನಾವು ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ನಮ್ಮ ಮನಸ್ಸನ್ನು ನಾವು ನಿಯಂತ್ರಣ ಮಾಡಿಕೊಂಡ್ರೆ ಅದೇ ನಮಗೆ ಸುಖವನ್ನು ಕೊಡುತ್ತದೆ. ಇದೇ ಈ ಕಗ್ಗದ ತಾತ್ಪರ್ಯ ಆಗಿದೆ. ಎಷ್ಟು ಸುಂದರವಾಗಿದೆ ಅಲ್ವಾ ಈ ಕಗ್ಗ. ನಮ್ಮ ಮನಸ್ಸನ್ನು ಹೇಗೆ ನಾವು ನಿಯಂತ್ರಣ ಮಾಡಿಕೊಳ್ಬೇಕು, ನಮ್ಮ ಮನಸ್ಸನ್ನು ಯಾವುದು ಕಾಡುತ್ತೆ, ಏಕೆ ಕಾಡುತ್ತೆ, ನಮ್ಮ ಮನಸ್ಸನ್ನು ನಾವು ಸಂಪೂರ್ಣವಾಗಿ ಬೇರೆಯವರು ಅರ್ಥ ಮಾಡ್ಕೊಳ್ಬಹುದಾ, ಈ ಎಲ್ಲ ಪ್ರಶ್ನೆಗಳಿಗೂ ಈ ಕಗ್ಗ ಉತ್ತರಿಸ್ತದೆ. ಹಾಗಾಗಿ ಈ ಕಗ್ಗ ಬಹಳ ಸುಂದರವಾಗಿದೆ, ಮುಖ್ಯವಾಗಿದೆ. ನಮಗೆ ಒಂದು ಶಕ್ತಿ, ಒಂದು ವಿವೇಚನೆಯನ್ನು ಕೊಡುತ್ತೆ. ಮುಂದಿನ ಕಗ್ಗದಲ್ಲಿ ನಾವು ಭೇಟಿಯಾಗೋಣ. ಹಾಗೆ ನನ್ನ ಚಾನಲ್ಗೆ ನೀವು ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. ಈ ಕಗ್ಗವನ್ನು ನಾವು ಹೆಚ್ಚೆಚ್ಚು ಶೇರ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ.